ಕಷ್ಟ ನಿಜಕ್ಕೂ ಕೆಟ್ಟದ್ದಲ್ಲ, ಅದು ನಮ್ಮ ಮುಂದಿನ ನಡೆ ಹೇಗಿರಬೇಕು ಎಂಬುದನ್ನು ತಿಳಿಸುವ ಒಬ್ಬ ಶಿಕ್ಷಕನಂತೆ.
ನಾ ಸತ್ತು ನೀ ಉಳಿಬೇಕು
ಹಾ
ಅಥವಾ ನೀ ಸತ್ತು ನಾ ಉಳಿಬೇಕು,
ಹ್ಮ್
ಎರಡರೊಳಗೆ ಯಾವ್ದಪ್ಪ?
ಹ್ಮ್ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ ನಾನು ಇವತ್ತಿನ ದಿವಸ ನಿಮಗೆ ಒಂದು ಕಥೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ನನ್ನ ಹತ್ರ ಈಗ ಆ, ಹನುಮಂತಪ್ಪ ಉಗ್ಗಿಯವರು ಅಂತ ಹೇಳಿದಾರ. ಹನುಮಂತಪ್ಪ ಉಗ್ಗಿಯವರ ಹತ್ರ ಬಹಳಷ್ಟು ಕಥೆಗಳದಾವ, ಅವ್ರ ಹತ್ರ ಬಹಳಷ್ಟು ಆಚಾರ ವಿಚಾರಗಳು ಇದ್ದಾವ. ಅವುಗಳನ್ನ ನಾವು ನೀತಿ ಕತೆ ಹಾ ಅಜ್ಜ ಓಕೆ, ನೀತಿ ಕಥೆಗಳದಾವು.
ನೀತಿ ನೀತಿವಂತರು, ಕಲಾವಿದರು.
ಆ ನೀತಿ ಕಥೆಗಳನ್ನ ಕೇಳಿ ತಿಳ್ಕೊಳ್ಳೋಣ, ನಮ್ಮ ಬದುಕಿಗೆ ಸ್ಫೂರ್ತಿ ಆಗುವಂತ ವಿಚಾರಗಳು ಬರ್ತಾವು. ನೋಡೋಣ ಬರ್ರಿ, ನಾನು ಅವ್ರನ್ನ ಕೇಳಿ ಆ ನೀತಿ ಕಥೆಗಳನ್ನ ಕೇಳೋಣ, ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಅಜ್ಜರ, ಆರಾಮದಿರಿ?
ನಮಸ್ಕಾರ. ಆರಾಮದವರು.
ಹಾ, ಮತ್ತೆ ಇವತ್ತು ನಮ್ಗೆ ಯಾವ ಕಥೆಯನ್ನ ಹೇಳ್ತೇಪ್ಪ?
ಯಾವ್ದೋ ಒಂದು ಹೇಳಂತ.
ಹೇಳ್ತೀರಾ?
ಹ್ಮ್
ರೈಟ್, ಶುರು ಮಾಡೋಣ.
ಒಂದು ಊರಿನಲ್ಲಿ
ಹ್ಮ್
ಸುಶಿಕ್ಷಿತರು,
ಹ್ಮ್
ತತ್ವಜ್ಞಾನಿಗಳು,
ಹ್ಮ್
ಆಚಾರವಂತರು, ಕಲಾವಿದರು
ಹ್ಮ್ ಹ್ಮ್
ಇದ್ರು ಒಂದು ಗ್ರಾಮದಲ್ಲಿ.
ಹ್ಮ್ ಹಾ ಹಾ ಇವಷ್ಟು ಜನ ಇದ್ರು. ಹ್ಮ್
ಹ್ಮ್ ಅಂದ್ರ ಆ ಯಜಮಾನ ಹೆಂಡತಿಗೆ ಅತ್ಯಂತ ಪ್ರೀತಿ ಪಾತ್ರ.
ಹ್ಮ್
ಗಂಡನ ಮೇಲೆ ಹೆಂಡತಿನ ಅಷ್ಟು ಪ್ರೀತಿ ಪಾತ್ರ ಇದ್ದು.
ಹ್ಮ್
ಒಂದಾನೊಂದು ದಿವಸ ಹಿಂಗ ಬಾಳೆ ಮಾಡ್ಕೊಂಡು ಬಾಳೆ ಮಾಡ್ಕೊಂತ ಒಂದಾನೊಂದು ದಿವಸ ಗಂಡ ಶಿವಾದಿನ
ಸತ್ತು ಹೋದ್ರು.
ಸತ್ತು.
ಹ್ಮ್
ಸತ್ತು ಹೋದಾಗ ಇವ್ರನ್ನ ಪರೀಕ್ಷೆ ಮಾಡ್ಬೇಕಂತೇಳಿ ಭಾಳ ಬಿದ್ದು ಬಿದ್ದು ಹೇಳ್ಯಾರು.
ಹ್ಮ್
ಬಂಧು ಬಳಗ, ಆಚಾರವಂತರು, ಸೇವಂತರು ಎಲ್ಲ ಹೆಣ್ಣು ಗಂಡು ಬಡ್ಕಂಡು ಹೇಳ್ಯಾರ್ರಿ.
ಹ್ಮ್
ಭಾಳ ತತ್ವಜ್ಞಾನಿ ಇದ್ದ ಮನುಷ್ಯ.
ಹ್ಮ್
ಬಡ್ಬಡ್ಕಂಡು ಹೇಳೋ ಹೊತ್ನ್ಯಾಗ ಪರಮಾತ್ಮ ನೋಡೋಣ ಇವ್ರನ್ನ ಹೆಂಗೈತಿ, ಸುಳ್ಳು ಹೇಳ್ತಾರೋ ಏನ್ ಖರೆ ಹೇಳ್ತಾರೋ ನೋಡ್ಬೇಕಂತೇಳಿ ಭಗವಂತ ಒಂದು ಸಾಧುವಿನ ವೇಷ ಹಾಕ್ಯಂಡು ಬಂದ.
ಹ್ಮ್ ಹ್ಮ್ ಹ್ಮ್
ಬಂದು ಎಷ್ಟೊತ್ತಾತ್ರಿ ಸತ್ತು, ಏನು ಟೈಮ್ ಏನಾಯ್ತು, ಹೆಂಗ ಹೆಂಗ ಹಿಂಗ್ರಿ ಬಡ ಬಡ್ಕೊಂಡು ಹೊಯ್ಕೆ ಅಂತ ಹೇಳಿದ್ವು.
ಹಾ
ಅವಾಗ ಸತ್ತು ಈಗ ಸತ್ತು ಹಿಂಗ ಅಂತ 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 ನಮ್ಮಪ್ಪ ಅಂತ ನಮ್ಮ ಯಜಮಾನ ಅಂತ ತನರಾಗ ಜನ ಬಡ್ಕನಾರ.
ಹ್ಮ್ ಹ್ಮ್
ತಡ್ ತಡ್ ತಡ್ರಿ, ಭಾಳ ಇದು ಮಾಡ್ಬೇಡ್ರಿ, ಗದ್ದಲ ಮಾಡ್ಬೇಡ್ರಿ, ಈ ಮನುಷ್ಯನ ಬದುಕ್ಸ್ತಾನ ಯಜಮಾನ ಸಾಧು,
ಹ್ಮ್ ಯಾರಂದ್ರು? ಹಾ ಹಾ ಸಾಧು ಅಂದ. ಹ್ಮ್ ಹ್ಮ್
ಇದನ್ನ ಬದುಕಿಸ್ತಾನ ನಾನು, ನೀವು ಯಾರು ಅಳಬಾರ್ದು, ಸುಮ್ಮನೆ ಇರಿ.
ಹ್ಮ್
ಆಯ್ತು ಆಯ್ತು ಎಲ್ಲಾರು ಏ ಸುಮ್ಮನೆ ಸುಮ್ಮನೆ, ಅವ್ರು ಅಳೋರು ಸುಮ್ಮನೆ, ಈ ಅಳೋರು ಸುಮ್ಮನೆ ಸುಮ್ಮನೆ ಅಳೋರು ಸುಮ್ಮನೆ.
ಹ್ಮ್
ಏನು ಹೇಳ್ರಿ ಅಂದ್ರು.
ಹ್ಮ್
ಈಗ ಈತಗೆ ಅಗ್ನಿ ಪ್ರೀತಿ ಪಾತ್ರ ಆದ್ರೆ ಯಾರು ನೀವು ಇಷ್ಟು ಮಂದಿಗೆ ಕೇಳಿದರು.
ಅಂತ ಕೇಳಿದ್ರು. ಹ್ಮ್
ಅವಾಗ ನಾನು ಅಂತ ಇವ್ರಿಗೆ ಹೇಳ್ತಾರೆ, ಯಾರಿಗೆ ಹೇಳ್ತಾರೆ?
ಹ್ಮ್.
ಗಂಡ ಹೆಂಡತಿ ಮೇಲೆ ಅಗ್ದಿ ಪ್ರೇಮ ಇದ್ವು, ಮತ್ತು ಗಂಡನ ಮೇಲೆ ಏಕೆ ಪ್ರೇಮ ಇದ್ಲಲ್ಲ, ನಾನೇ ರೀ ಇವ್ರಿಗೆ ಅಗ್ದಿ ಸಂಬಂಧಪಟ್ಟೈತಿ ಪ್ರೀತಿ ಪಾತ್ರ, ಅದಕ್ಕೆ ನಾನು ಹೇಳ್ತೀನಿ ಹ್ಮ್.
ಹ್ಮ್. ಹ್ಮ್. ಯಾರಂದ್ರೆ? ಅಂದ್ಲ. ಹ್ಮ್.
ಆಯ್ತು ಆಯ್ತು.
ಹ್ಮ್.
ನಿನ್ನ ಗಂಡ ನಿನ್ನ ಮೇಲೆ ಅಗ್ದಿ ಪ್ರೀತಿ ಪಾತ್ರ ಇದ್ನಲ್ಲ, ಆಗ ನೀನು ಸಾಯಿ,
ಹ್ಮ್. ಹ್ಮ್.
ಆ ತುಳಿತಾನ.
ಸಾಧು ಅಂದ್ರು.
ಹಾ.
ಹ್ಮ್.
ಅದಕ್ಕೆ ಬಂತ್ರಿ ಇಲ್ಲಿ ಏನು ಬಂತಿಲ್ಲಿ, ನಾ ಸತ್ತು ನೀ ಉಳಿಬೇಕ, ನೀ ಸತ್ತು ನಾ ಉಳಿಬೇಕ.
ಇಲ್ಲಿ ಬಂತ ಅಜ್ಜ ಕತಿ.
ಹಾ.
ಹ್ಮ್. ವಾ ವಾ ವಾ. ಹ್ಮ್. ಹ್ಮ್.
ಏನಂತಾಳ್ರಿ ಮುದುಕಿ?
ಏನಂತಾಳ ಹೆಂಡ್ತಿ?
ನೀ ಸತ್ತು ನಾ ಉಳಿಬೇಕಂತ.
ವಾ ವಾ ವಾ. ಇದ ಮಾತು ಅಲ್ಲಿಗೆ ಬಂತೀಗ.
ಹಾ.
ನೀ ಸತ್ತು ನಾ ಉಳಿಬೇಕು.
ಎಲ್ಲಿ ಒಳಗ ಅಂತರಂಗದಾಗಂತ, ಹೊರಗನ್ನ ಎಲ್ಲರೂ ಚೀ ಮಾಡ್ತಾರೆ, ಹೊರಗನ್ನ ಮಾತಾಡೋದು.
ಅಲ್ಲ, ಅದು ತಿಳು ಸುಮ್ಮ ಇದು. ನೀ ಸಾಯ್ಬೇಕು, ನಾ ಉಳಿಬೇಕು ಅಷ್ಟೇ ಈಗ. ಮತ್ ಬಿಡುಗಡೆ
ನೀ ಸತ್ ನೀ ಸತ್ತದ ಸತ್ತತ್ತು ಸತ್ತದಿ, ಮತ್ ನಾ ಯಾಕೆ ಸಾಯ್ಲಿ, ಹೋಗ್ಬಿಡು ಅಂತ ಮನುಷ್ಯನಾಗ.
ಹ್ಮ್. ಮುಗೀತಿಲ್ಲಿಗೆ.
ಐತೆ. ಹೆಂಗ ಬೇ ಮುದುಕಿ ಹೆಂಗ ಅಂತ ಸಾಧು ಕೇಳ್ತಾನ.
ಹ್ಮ್.
ಇರ್ಲಿ ಬಿಡಪ್ಪ, ಸತ್ತ ಸತ್ತಿಗನ ಬೇಕು.
ಹ್ಮ್.
ನಾನು ಮ ನಾಲ್ಕು ಮಂದಿ ಮಕ್ ಮೊಮ್ಮಕ್ಕಳು ಅದಾವ, ಮಕ್ಕಳದಾವ, ಎಲ್ಲರೂ ಜೋಪಾನ ಮಾಡಿ ನನ್ನ ಕೈಯಾಗ ಹುಟ್ಟಿ ನನ್ನ ಕೈಯಾಗ ಬೆಳೆದಾರು.
ಹ್ಮ್. ಹ್ಮ್.
ನಾ ಹೋದ್ರು ಹೋಸ್ರು ಮಕ್ಕಳ ಗತಿ ಏನು, ಸಸ್ತ್ರ ಗತಿ ಏನು?
ಹ್ಮ್. ಹ್ಮ್.
ಬ್ಯಾಡ ಬ್ಯಾಡಪ್ಪ, ಆತ ಹೋದತ್ ಹೋಗ್ಯಾನ, ಹೋಗಲ್ ಬಿಡು, ಬ್ಯಾಡ ಅಂದ್ರು.
ಹ್ಮ್.
ಎದುರಿಗೆ.
ಹ್ಮ್.
ಅವಾಗ ಮತ್ತೆ ಬದ್ಲಾರ್ನ ಅವ್ರ ತಾಯಿ ಇದ್ಲ ಆಕಿ, ಅವು ಸತ್ತ ತಾಯಿ, ಆಕಿನ ಕೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಇರ್ಲಿ ಬಿಡಪ್ಪ, ಮನ್ ತುಂಬ ಮಕ್ಕಳು ಓಸರು ಅದಾರ, ಮತ್ತು ನಾನು ಮುದುಕಿಯಾಗಿ ಇಲ್ಲಿ ಮಟ್ಟ ಬಾಳೀನಿ, ಮತ್ತು ಇನ್ನೂ ಒಂದು ಮೊಮ್ಮಕ್ಕಳು ಅದಾರ, ಮೊಮ್ಮಕ್ಕಳು ತಲೆ ಮೇಲೆ ಒಂದು ನಾಲ್ಕು ಅಕ್ಕಿ ಕಾಳು ಹಾಕಿ ಸಾಯ್ತೀನಪ್ಪ ನಾ, ಇರ್ಲಿ ಬಿಡು, ಸತ್ತತ್ ಸತ್ತ ಅಂದೀಕಿ.
ಹ್ಮ್. ಹ್ಮ್. ಹ್ಮ್.
ಕೆಲವು ಮಂದಿ ಅವ್ರ ಅಕ್ಕನರಿದ್ರು, ತಂಗಿಯರಿದ್ರು, ಎಲ್ಲರನ್ನೂ ಕೇಳಿದ್ರು, ಯಾರು ನೀ ಸತ್ತು ನಾ ಉಳಿಬೇಕಂದ್ರು.
ಹ್ಮ್. ಹ್ಮ್.
ಅದಕ್ಕೆ ವಿಚಾರ ಮಾಡಿದ್ರು, ಏನು ಸಾಧ್ಯ ಆಗಲಿಲ್ಲ. ಎಲ್ಲರೂ ಹಿಂಗ ಅಂದ್ಬಿಟ್ರು,
ಹ್ಮ್.
ನಿಮ್ಗೆ ಯಾರು ಬೇಕಾಗಿಲ್ಲ ಬಿಡುದು, ಈ ಸಂಸಾರದ ಬಾಳುವನ ಹಿಂಗೈತಿದು, ಯಾರು ಸಾಯೋದು ಬೇಡ, ಆತ ಉಳಿಯೋದು ಬೇಡ ಅಂತೇಳಿ ಸಾಧುಗಳು ಪರಮಾತ್ಮ ಹೋಗ್ಬಿಟ್ರು.
ಹ್ಮ್.
ಮತ್ತು ಇವರು ಸತ್ತ ಹತ್ಕಂತವ್ರು ಮಣ್ಣು ಕೊಟ್ಟು ಬಂದ್ರು. ಇಂಥ ಜನ ಇದು ಏನು, ಇದು ವಿಷಯ ಏನಪ್ಪ ಅಂದ್ರೆ, ನೀ ಸತ್ತು ನಾ ಉಳಿಬೇಕು.
ಈ ಕಥೆಯಿಂದ ತಿಳಿದು ಬರೋ ನೀತಿ ಏನಪ್ಪಾ?
ನೀ ಸತ್ತು ನಾ ಉಳಿಬೇಕಂದ್ರೆ ಪ್ರಪಂಚದ ಸಂಸಾರದ ವ್ಯಾಮೋಹ.
ಹಾ, ನಿಜವಾಗ್ಲೂ ಸಾಯ್ಬೇಕಾದದ್ದು ಏನಲ್ಲಿ?
ಮತ್ ನಾನು ಅಕ್ಷರ ನಾನದು ಸತ್ತು ನೀವು ಉಳಿಬೇಕು,
ಹ್ಮ್ ಹ್ಮ್ ಅದು
ಅದು ಪಾರಮಾರ್ಥ.
ಪರಮಾರ್ಥ ಅಂತ ಸಂಸಾರ
ಸಂಸಾರದ ನೀ ಸತ್ತು ನಾ ಉಳಿಬೇಕು.
ಅಂತದು.
ಹಾ,
ಹ್ಮ್
ಹೊರಗನ್ನಲ್ಲ ಒಳಗನ್ನತ್ತ
ಈ ಜಗತ್ತ ಮತ್ತೆ ಇದಕ್ಕೆ ಹೋಲಿಕೆ ಮಾಡಿ ನೋಡಿದ್ರೆ ಏನಂತತಿ ಈಗ ಹೇಳು ಇದು.
ಅಂದ್ರಿ ಮತ್ತೆ
ಅಂದ್ಯಾ?
ಈಗ ಎಲ್ಲರೂ ಮನೆ ಹೊಸ ಮಂದಿನ ಕೇಳಿದ್ರು ಅವರು, ಬಿಡ್ರಿ ಬಿಡ್ರಿ ಸತ್ತ ಸತ್ತಂಗ್ ಬಿಡ್ರಿ, ಮತ್ತೆ ನಾವ್ ಯಾಕೆ ಸಾಯೋದು ಅಂದ್ರೆ ಎಲ್ಲರೂ.
ಹ್ಮ್ ಹ್ಮ್
ಸಂಸಾರದ ಮಾತಾ ನೀ ಸತ್ತು ನಾವು ಉಳಿಬೇಕನ್ನೋದು.
ಹಾ, ಕತೆ ಮುಗಿತೈತೆ ಇಲ್ಲಿಗೆ.
ಮುಗೀತು.
ಹಾ, ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ.
ಹ್ಞೂ, ಮತ್ತೆ ನಮಸ್ಕಾರ.
ನಮಸ್ಕಾರ. ಹ್ಮ್
ಮತ್ತೊಂದು ಕತೆ ಯಾವಾಗ ಭೇಟಿ ಆದ ಹೇಳ್ರಿ.
ಹಾ, ನಮಸ್ಕಾರ ಅಜ್ಜ, ಬಾಯ್.
ನಮಸ್ಕಾರ ನಮಸ್ಕಾರ.